Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಆಗ್ನೇಯ ಶಿಕ್ಷಕರ ಚುನಾವಣೆ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ವೈ ಎ ನಾರಾಯಣಸ್ವಾಮಿ ಪರ ಶಾಸಕ ಸಮೃದ್ಧಿ ಮಂಜುನಾಥ್ ಮತ್ತು ತಾಲೂಕಿನ jds ಬಿಜೆಪಿನವರು ಬಿರುಸಿನ ಪ್ರಚಾರ ಮಾಡಿ ತಮ್ಮ ಅಭ್ಯರ್ಥಿ KOLAR ಜಿಲ್ಲೆಯವರಾಗಿದ್ದು ಸುಮಾರು ಹದಿನೈದು ವರ್ಷಗಳಿಂದ ಈ ಜಿಲ್ಲೆಯ ಶಿಕ್ಷಕರ ಕ್ಷೇತ್ರಕ್ಕೆ ತನ್ನದೇ ಆದ ಸೇವೆ ಸಲ್ಲಿಸಿದ್ದಾರೆ ಎಂಬುದು ನಿಮಗೆಲ್ಲ ತಿಳಿದ ವಿಚಾರವಾಗಿದೆ. ಅದೇ ರೀತಿ ಮತ್ತೊಮ್ಮೆ ವೈ ಎ ಎನ್ ಎಂಬ ವಾಕ್ಯದೊಂದಿಗೆ ಪ್ರಚಾರ ಮಾಡಿದ ಮುಖಂಡರು ಇಂದು ನಡೆದ ಮತದಾನದಲ್ಲಿ ಮೈತ್ರಿ ನಾಯಕರು ತಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಲು ಪಣ ತೊಟ್ಟಿದ್ದರು. ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಬಿಜೆಪಿ ಮತ್ತು ಜೆಡಿಎಸ್ ಪ್ರಮುಖರು ಮತದಾನದ ಆವರಣದಲ್ಲಿ ಪಾಲ್ಗೊಂಡಿದ್ದು, ನಮ್ಮ ಮೈತ್ರಿ ಅಭ್ಯರ್ಥಿ ವೈ ಎ ಎನ್ ಅವರು ಈ ಭಾಗದ ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸುವ ವ್ಯಕ್ತಿಯಾಗಿದ್ದು ಅವರು ಗೆಲುವು ಸುಲಭವಾಗಿದೆ. ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಮಾತನಾಡಿ, ವೈ ಎ ಎನ್ ಅವರು ನಾಲ್ಕನೇ ಬಾರಿಗೆ ಜಯಶೀಲರಾಗುವಂತಹ ದಿಕ್ಸೂಚಿ ಕಾಣಿಸುತ್ತಿದೆ. ಮುಳಬಾಗಿಲು ತಾಲೂಕಿನಲ್ಲಿ ಮೈತ್ರಿ ಅಭ್ಯರ್ಥಿ ವೈ ಎ ಎನ್ ಅವರಿಗೆ ಅತಿ ಹೆಚ್ಚಿನ ಬಹುಮತ ಸಿಗುವಂತಹ ಲಕ್ಷಣಗಳು ಬೆಳಗ್ಗೆಯಿಂದ ಕಂಡುಬರುತ್ತಿದೆ ಎಂದರು. ನಂತರ ಬಿಜೆಪಿ ಮುಖಂಡ ಮತ್ತು ಮಾವು ಮತ್ತು ಮಾರುಕಟ್ಟೆ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ವಾಸುದೇವ್ ಅವರು ಮಾತನಾಡಿ, ಮುಳಬಾಗಿಲು ತಾಲೂಕಿನ ಉಪಾಧ್ಯಾಯರು ಅತಿ ಉತ್ಸಾಹದಿಂದ ಮತದಾನದಲ್ಲಿ ಭಾಗವಹಿಸಿದ್ದಾರೆ. ಅದರಲ್ಲಿ ನಮ್ಮ ಮೈತ್ರಿ ಅಭ್ಯರ್ಥಿ ವೈ ಎ ಎನ್ ಪರವಾಗಿದೆ ಎಂದು ಭಾವನೆ ಕಂಡುಬರುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಕಾರ್ಯದರ್ಶಿ ನಲ್ಲೂರು ರಘುಪತಿ ರೆಡ್ಡಿ, ವಕೀಲರಾದ ಶ್ರೀನಿವಾಸ ರೆಡ್ಡಿ, ನಗವಾರ ಸತ್ಯಣ್ಣ, ಮುನ್ಸಾಮಗೌಡ, ಬಿಜೆಪಿಯ ಪ್ರಮುಖ ಮುಖಂಡ ಸಿಗೇಲಿ ಸುಂದರ್, ಪ್ರಭಾಕರ್, ಮೈಕ್ ಶಂಕರ್, ನಗರಸಭೆ ಸದಸ್ಯ ಪ್ರಸಾದ್, ಮೋಹನ್, ವಿಶ್ವನಾಥ ರೆಡ್ಡಿ, ಎಬ್ನಿ ರವಿ, ಬಿಜೆಪಿ ತಾಲೂಕು ಅಧ್ಯಕ್ಷ ಸುರೇಶ್ ಕುಮಾರ್, ನಗರಾಧ್ಯಕ್ಷ ಅಮರ್, ಕಾರ್ಯದರ್ಶಿ ಸೋಮಶೇಖರ್ ಮತ್ತಿತರರು ಉಪಸ್ಥಿತಿ ಇದ್ದರು.
ನೋಡಿ, ಮತದಾನ ಮುಗ್ದಿದೆ. ಬೆಳಗ್ಗೆಯಿಂದ ತಾವು ಏನು ವೈಎನ್ ಪ್ರಕಾರ ಮತ ಪ್ರಚಾರ ಮಾಡ್ತಾರೆ, ಏನು?
ಈ ದಿನ ಬಹಳ ಅಭೂತಪೂರ್ವವಾಗಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಮುಳಬಾಗಲ್ ತಾಲೂಕಿನಲ್ಲಿ ನಡೆಯಿತು. ಈ ಒಂದು ಚುನಾವಣೆಯಲ್ಲಿ ತಾಲೂಕಿನ ಆರುನೂರ ಹದಿನಾಲ್ಕು ಜನ ಮತದಾರರು ಭಾಗವಹಿಸಿ ಮತ ಚಲಾಯಿಸಿದ್ದಾರೆ. ಈ ಒಂದು ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಯಾದಂಥ ವೈ ಎನ್ ನಾರಾಯಣ ಸ್ವಾಮಿಯವರು ನಾಲ್ಕನೇ ಬಾರಿ ಜಯಶೀಲರಾಗಿದ್ದಾರೆ ಆಗುವಂಥ ಒಂದು ದಿಕ್ಸೂಚಿ ಕಾಣಿಸ್ತಾ ಇದೆ. ಮುಳಬಾಗಿಲು ತಾಲೂಕಿನಲ್ಲಂತೂ ವೈ ಎನ್ ನಾರಾಯಣಸ್ವಾಮಿ ಅವರಿಗೆ ಅತಿ ಹೆಚ್ಚಿನ ಬಹುಮತ ಸಿಗುವಂಥ ಲಕ್ಷಣಗಳೆಲ್ಲ ಬೆಳಗ್ಗೆಯಿಂದ ಕೂಡ ಕಾಣಿಸ್ತಾ ಇದೆ. ಬೆಳಗ್ಗೆಯಿಂದ ಕೂಡ ನಾವೆಲ್ಲ ಕೂಡ ಈ ಒಂದು ನಮ್ಮ ಸ್ನೇಹಿತರಾದಂಥ ಶ್ರೀನಿವಾಸ ರೆಡ್ಡಿ ಅವರು, ವಾಸುದೇವ್ ಅವರು, ರಘುಪತಿ ರೆಡ್ಡಿ ಅವರು, ಮುನ್ಸಾಮ್ಗೌಡರು, ಪ್ರದೀಪ್ ಅವರು, ಇನ್ನು ಅನೇಕರು ನಮ್ಮ ಎರಡೂ ಪಕ್ಷದ ಮುಖಂಡರು, ಕಾರ್ಯಕರ್ತರು ಒಟ್ಟಾಗಿ ಸೇರಿ ಬೆಳಗ್ಗೆಯಿಂದ ಕೂಡ ಎಲ್ಲೂ ಹೋಗದೆ ಈ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗಗೊಂಡು ಅತಿ ಹೆಚ್ಚಿನ ಮತಗಳನ್ನು ವೈಎನ್ಗೆ ಕೊಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಈಗಾಗಲೇ ನಮ್ಮ ಜೆ ಡಿ ಎಸ್ನ ಅಧ್ಯಕ್ಷರಾದಂಥ ನಾಗರಾಜಣ್ಣವರ ಎಲ್ಲ ವಿಚಾರಗಳು ತಿಳಿಸಿದ್ದಾರೆ. ಇವತ್ತು ಮತದಾನ ಆರುನೂರ ಹದಿನಾಲ್ಕು ಆಗಿದೆ. ಎಲ್ರಿಗೂ ಕೂಡ ಧನ್ಯವಾದ ತಿಳಿಸ್ತೇವೆ. ಅತಿ ಉತ್ಸಾಹದಿಂದ ಎಲ್ಲ ಉಪಾಧ್ಯಾಯರು ಮತ್ತು ಅಧ್ಯಾಪಕರು ಬಂದು ಮತದಾನದಲ್ಲಿ ಭಾಗವಹಿಸಿದ್ದಾರೆ. ಅದರಲ್ಲಿ ಹೆಚ್ಚಿಗೆ ವೈ ಎನ್ ಪರವಾಗಿ ಆಗಿದೆ ಅಂತಕ್ಕಂಥ ಭಾವನೆ ಕಾಣಿಸ್ತಾ ಇದೆ. ಯಾಕೆಂತಂದ್ರೆ ಅವರ ನಮ್ಮಲ್ಲಿ ಮಾತಾಡಿ ಹೋದಂಥ ಭಾವನೆ ಮತ್ತು ಅವರು ಹಂಚ್ಕೊಂಡಂತ ಭಾವನೆಗಳು ನೋಡಿದಾಗ ನಮ್ಗೆ ಹೆಚ್ಚಿನ ಮತಗಳು ಬಂದಿದೆ ಅಂತಕ್ಕಂಥ ಭಾವನೆ ಇದೆ. ಎರಡನೇದಾಗಿ ದೇಶದಲ್ಲಿ ಈಗಾಗಲೇ ಸಮೀಕ್ಷೆಗಳೇನು ಬಂದಿದೆ ಅದೆಲ್ಲ ಕೂಡ ಸತ್ಯಕ್ಕೆ ಬಹಳ ಹತ್ತಿರವಾಗಿರತಕ್ಕಂಥ ಸಂಗತಿಗಳು. ಜೊತೆಗೆ ಮೂರನೇ ಬಾರಿ ಪ್ರಧಾನಿ ಆಗುವಂಥದ್ದು ಶತಸಿದ್ಧ. ಅದೇ ರೀತಿಯಲ್ಲಿ ಮಲ್ಲೇಶ್ ಬಾಬು ಅವರು ಕೂಡ KOLAR ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಮತಗಳಿಂದ ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಅದೇ ರೀತಿಯಲ್ಲಿ ನಮ್ಮ ಇವತ್ತು ಬೆಳಗಿಂದ ಎರಡೂ ಪಕ್ಷಗಳ ನಾಯಕರು, ಅನೇಕ ನಾಯಕರು ಎಲ್ಲರೂ ಕೂಡ ಇದ್ದು ಭಾಗವಹಿಸಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ವೈ ಎನ್ ಬಳಗದ ಸ್ನೇಹಿತರು ಕೂಡ ಈ ಕಾರ್ಯಕ್ರಮ ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸಿ ಇಲ್ಲಿವರೆಗೂ ಕೂಡ ಎಲ್ಲರೂ ಇದ್ದು ಒಟ್ಟಿಗೆ ಈಗ ಚುನಾವಣೆ ಮುಗಿದಿದೆ. ಆರ್ನೂರ ಹದಿನಾಲ್ಕು ಮತ ಪೋಲಾಗಿದೆ. ಆರ್ನೂರ ಮೂವತ್ತು ಚ ಮೂವತ್ತ ಏಳಿಗೆ ಆರ್ನೂರ ಹದಿನಾಲ್ಕು ಪೋಲಾಗಿದೆ. ಅತಿ ಹೆಚ್ಚಿಗೆ ಪೋಲಾಗಿರ್ತಕ್ಕಂಥ ಖುಷಿ ತಂದಿದೆ.
ಎಲ್ರಿಗೂ ನಮಸ್ಕಾರ. ಏನೊಂದು ಆಗ್ನೇಯ ಒಂದು ಶಿಕ್ಷಕರ ಒಂದು ಚುನಾವಣೆ ಏನು ಇವತ್ತು ಮೂರನೇ ತಾರೀಕು ನಡೀತಾ ಇದೆ. ಬೆಳಗಿಂದಲೂ ಕೂಡ ನಮ್ಮ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗರಾಜನ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅವರು, ನಮ್ಮ ಮುನ್ಸಾಮ್ಗೌಡರು, ನಮ್ಮ ಸತ್ಯಣ್ಣವರು, ನಮ್ಮ ಪ್ರದೀಪ್ ಅವರು, ಇನ್ನ ಅನೇಕ ಮುಖಂಡರು ಹಾಗೂ ನಮ್ಮ ಬಿಜೆಪಿಯ ಒಂದು ಮುಖಂಡರಾಗಿರ್ತಕ್ಕಂಥ ನಮ್ಮ ವಾಸಣ್ಣ ಅವರು, ನಮ್ಮ ಕೋಳಿ ನಾಗರಾಜ್ ಅವರು, ಸುಂದರ ಅವರು ಬಂದು ಹೋದ್ರು. ಎಲ್ಲರೂ ಕೂಡ ಬೆಳಗಿಂದ ಕೂಡ ನಾವು ಈ ಒಂದು ಪ್ರಕ್ರಿಯೆಯಲ್ಲಿ ಈ ಏನು ಮತದಾನ ನಡೀತಾ ಇದೆ, ನಾನು ಬಹಳಷ್ಟು ರೀತಿಯಲ್ಲಿ ಇಲ್ಲಿ ಕೂತು ಅದನ್ನು ವೀಕ್ಷಿಸ್ತಾ ಇದ್ವಿ. ಮೊಟ್ಟ ಮೊದಲನೇದಾಗಿ ನಾನು ಶಿಕ್ಷಕರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಕಾರಣ ಏನಂತ ಹೇಳಿದ್ರೆ, ಗುರುವೃಂದದವರು ಬಹಳ ಶಿಸ್ತಿನಿಂದ, ಶಿಸ್ತು ಮತ್ತು ಸಂಯಮದಿಂದ ಶಾಂತಿಯುತವಾಗಿ ಮತದಾನವನ್ನು ನಡೆಸಿಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಅವರಿಗೆ ನಾವು ಆಭಾರಿಯಾಗಿರ್ತೇವೆ, ಅವರಿಗೆ ಕೃತಜ್ಞತೆಗಳನ್ನು ತಿಳಿಸೋಕೆ ಇಷ್ಟಪಡ್ತೇನೆ. ಎರಡನೇದಾಗಿ ಏನು ನಮ್ಮ ಅಭ್ಯರ್ಥಿ ಒಂದು ಏನು ವೈ ಎ ನಾರಾಯಣಸ್ವಾಮಿ ಅವರು ಮುಳಬಾಗಿಲು ತಾಲೂಕಿನಲ್ಲಿ ಅತ್ಯಧಿಕವಾದಂಥ ಮತಗಳನ್ನ ಪಡೆದಿದ್ದಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಇದೆ. ಯಾಕಂದ್ರೆ ಬಹಳಷ್ಟು ಶಿಕ್ಷಕರು ಬಹಳ ಉತ್ಸಾಹದಿಂದ ಬಂದು ತಮ್ಮ ಮತವನ್ನು ಚಲಾಯಿಸಿದ್ದಾರೆ.
ಆ, ಪ್ರತ್ಯೇಕವಾಗಿ ನಮ್ಮ ವೈ ಎ ನಾರಾಯಣಸ್ವಾಮಿ ಅವರು ಈಗಾಗಲೇ ಎಂ ಎಲ್ ಸಿ ಆಗಿ ಅಭೂತಪೂರ್ವವಾದಂಥ ಒಂದು ಸೇವೆಯನ್ನು ಮಾಡಿದ್ದಾರೆ. ಶಿಕ್ಷಕರ ಒಂದು ಕಷ್ಟ ಕಾರ್ಪಣ್ಯಗಳಲ್ಲಿ ಪಾಲ್ಗೊಂಡಿದ್ದಾರೆ, ಅವರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸಿದ್ದಾರೆ. ಸೊ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಗುರುವೃಂದದವರು ನಮ್ಮ ವೈ ಎ ನಾರಾಯಣಸ್ವಾಮಿ ಅವರಿಗೆ ಒಂದು ತಮ್ಮ ವಿಶ್ವಾಸವನ್ನು ವ್ಯಕ್ತಪಡಿಸುತ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಇದೆ. ಅವರು ಗೆಲ್ಲೋದು ಶತಸಿದ್ಧ ಅಂತಕ್ಕಂಥದ್ದು ಕೂಡ ನಾನು ಒಂದು ಆಶಾಭಾವನೆಯನ್ನು ಇಲ್ಲಿ ವ್ಯಕ್ತಪಡಿಸಕ್ಕೆ ಇಷ್ಟಪಡ್ತೀನಿ.
ಆಗ್ನೇಯ ಶಿಕ್ಷಕರ ಒಂದು ಚುನಾವಣೆ ಈಗ ಮುಕ್ತಾಯ ಆಗಿದೆ. ಸುಮಾರು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ತೊಂಬತ್ತೇಳು ಪರ್ಸೆಂಟು ಮತದಾನವಾಗಿದೆ. ಎಲ್ಲ ವಿದ್ಯಾವಂತ ಶಿಕ್ಷಕರು ಬಂದು ಮತದಾನದಲ್ಲಿ ಪಾಲ್ಗೊಂಡಿದ್ದಕ್ಕೆ ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಏನು ಇವತ್ತು ಎಲ್ಲ ವೈ ಎ ನಾರಾಯಣಸ್ವಾಮಿಯವರು ನಾಲ್ಕನೇ ಬಾರಿಗೆ ಸ್ಪರ್ಧೆ ಮಾಡಿದ್ದಾರೆ. ಈ ಶಿಕ್ಷಕರ ಒಂದು ಕ್ಷೇತ್ರದಿಂದನೇ ಅವರು ಹೋಗಿ ಹಲವಾರು ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸಿರೋದ್ರಿಂದ ಎಲ್ಲರೂ ಹೆಚ್ಚಿನ ಬಹುಮತವನ್ನ ಅವರಿಗೆ ನೀಡ್ತಾರೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಈ ಒಂದು ಸಂದರ್ಭದಲ್ಲಿ ಒಂದು ಆಶಾಭಾವನೆಯನ್ನ ಇಟ್ಕೊಂಡಿದ್ದೀವಿ.
ಕಾರ್ಯಕರ್ತರು, ನಾಯಕರು, ಎನ್ ಡಿ ಎ ಒಕ್ಕೂಟ ನೋಡಿ, ವೇದಿಕೆ ನೀವು ಕೂತ್ಕೊಂಡ ಮೇಲೆ ವೇದಿಕೆಗೆ ಒಂದು ಅಲಂಕಾರ, ಎಲ್ಲ ವೋಟರ್ಸ್ ಇಷ್ಟು ಒಗ್ಗಟ್ಟಿದ್ದಾರೆ ಅಂತ ಇಲ್ಲಿ ಬಂದು ವೋಟ್ ಹಾಕ್ಬಿಟ್ಟು ಹೋದ್ರು. ಹಾಗಾಗಿ ನಿಮ್ಮ ಒಗ್ಗಟ್ಟು ಬಲದಿಂದ ನಮ್ಮ ಅಭ್ಯರ್ಥಿ ನಮ್ಮನ್ನು ನಂಬಿಕೊಂಡು ವೈ ಎ ನಾರಾಯಣಸ್ವಾಮಿ ಎಲ್ಲೋ ಇದ್ದಾರೆ, ಎಲ್ಲೋ ಇದು ನಮ್ಮ ಕಣ್ಣಿಗೆ ಕಾಣಿಸ್ದೇ ಇದ್ರು ಕೂಡ ನಿಮ್ಮ ಕರ್ತವ್ಯ, ನಿಮ್ಮ ಬಾಧ್ಯತೆ ಏನಿದೆಯೋ ಅದನ್ನ ನಿಷ್ಠಾವಂತದಿಂದ ನೀವು ಇಲ್ಲಿದ್ದೀರಾ. ಎಲ್ಲ ನಾಯಕರು ಕೂಡ ನೀವು ಬಂದಿದ್ದೀರಾ, ಬೆಳಗಿನಿಂದ ಇದುವರೆಗೂ ಇದ್ದೀರಾ. ಐನೂರ ಹದ್ನಾಲ್ಕು ಮತಗಳು, ಆರ್ನೂರ ಹದ್ನಾಲ್ಕು ಮತಗಳು ಚಲಾವಣೆಯಾಗಿ ತೊಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಆಗಿರೋದ್ರಿಂದ ಇವತ್ತು ಸಾರ್ಥಕವಾಯಿತು ಮತ ಚಲಾವಣೆಯಲ್ಲಿ. ಅದಕ್ಕೆ ನಿಮ್ಮದೇ ಒಂದು ಸಹಕಾರ. ಹಾಗಾಗಿ ನಿಮ್ಮೆಲ್ಲರಿಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರಿಗೆ ನಮ್ಮೆಲ್ಲರ ಪರವಾಗಿ, ವೈ ಎನ್ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ನಾವು ಆರನೇ ತಾರೀಕು ಕೌಂಟಿಂಗ್ ಇದೆ, ಬೆಂಗಳೂರಿಗೆ ಹೋಗೋಣ, ಗ್ಯಾರಂಟಿ ಗೆಲ್ತಾರೆ. ಯಾಕಂತಂದ್ರೆ ಎಲ್ಲರೂ ಅಭಿಮಾನದಿಂದ ಒಳ್ಳೆ ವ್ಯಕ್ತಿ ಅಂತ ಹಾಕಿದ್ದಾರೆ. ಹಾಗಾಗಿ ಜಯ ನಮ್ಮದೇ ಆಗಿರುತ್ತೆ ಅಂತ ಆಶ್ವಾಸನೆ ಇದೆ ಸರ್. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾದ ವೈ ಎ ನಾರಾಯಣಸ್ವಾಮಿ ಅವರ ಒಂದು ಚುನಾವಣೆ ಇವತ್ತು ನಡೆಯಿತು. ಅದಕ್ಕೆ ನಮ್ಮ ತಾಲೂಕಿನ ಜೆ ಡಿ ಎಸ್ ಮತ್ತು bjp ನಾಯಕರು ಬೆಳಗ್ಗೆ ಏಳುವರೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಎಲ್ಲರೂ ಇಲ್ಲಿದ್ದು ಇಬ್ಬರು ಜೊತೆಯಲ್ಲಿನೂ ಒಂದು ಮತದ ಮತದಾರರಿಗೆ ಎಲ್ಲರಿಗೂ ಜೊತೆ ಇದ್ದು ಮತ ಹಾಕಿಸಿ ಕೆಲಸ ಇಷ್ಟು ಮೆಜಾರಿಟಿ ಬಂದಿದ್ದು, ಇಷ್ಟು ಪರ್ಸೆಂಟೇಜ್ ಬಂದಿದ್ದು ಇವತ್ತೇನು ಐನೂರ ಆರ್ನೂರ ಹದಿನಾಲ್ಕು ಓಟು ಪೋಲಿಂಗ್ ನಡೆದಿದೆ. ನಮ್ಮ ತಾಲೂಕಲ್ಲಿ ಇಷ್ಟು Ninety five percent ninety seven ninety seven percent ಬಂದಿದೆ. ಅದಕ್ಕೆ ಎಲ್ಲರೂ ನಮ್ಮ ಶಿಕ್ಷಕರು ಮತ್ತು ಶಿಕ್ಷಕರು ಎಲ್ಲರೂ ವೈ ಎ ಬಳಗದವರು ಮತ್ತು ಎಲ್ಲರೂ ಸೇರಿ ಮತ ಯೋಚನೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಜೆ ಡಿ ಎಸ್ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನಾಗಲಿ, ಅದೇ ರೀತಿ ನಮ್ಮ ಶಾಸಕರಾದ ಸಮೃದ್ಧಿ ಮಂಜು ಮಂಜಣ್ಣವರಾಗಲಿ ಮತ್ತು ಬಿ ಜೆ ಪಿ ನಾಯಕರಾದ ವಾಸಣ್ಣವರಾಗಲಿ, ಸುಂದರ್ ಆಗಲಿ, ಅಮರಣ್ಣವರು ಎಲ್ಲರೂ ಸಮ್ಮುಖದಲ್ಲಿ ಎಲ್ಲ ಶಾಲೆಗಳಿಗೆ ವಿಸಿಟ್ ಮಾಡಿ ಎಲ್ಲ ಶಿಕ್ಷಕರ ಹತ್ರ ಮತ ಯೋಚನೆ ಮಾಡಿ ಒಳ್ಳೆಯ ಒಂದು ನಮಗೆ ಒಂದು ಅಭಿಮಾನದಿಂದ ಎಲ್ಲರೂ ವೈ ಎ ನಾರಾಯಣ ಸ್ವಾಮಿ ಅವರಿಗೆ ಮತ ಚಲಾಯಿಸ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಇವತ್ತು ಎಲ್ಲ ಶಾಲೆಗಳಿಂದನೂ ಬಂದು ಸಮಾಧಾನವಾಗಿ ಒಳ್ಳೆಯ ಒಂದು ಇದರಲ್ಲಾಗಿ ಮತವನ್ನು ಚಲಾಯಿಸಿದ್ದಾರೆ. ಅವ್ರಿಗೂ ಮತ್ತು ಎಲ್ಲ ನಮ್ಮ ಶಿಕ್ಷಕರು ಮತ್ತು ನಮ್ಮ ಮುಖಂಡರಿಗೂ ಮತ್ತು ನಾಯಕರಿಗೂ ಎಲ್ಲ ಮತದಾರರಿಗೂ ಎಲ್ಲ ನಮ್ಮ ಎರಡು ಪಾರ್ಟಿ ಎರಡು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷದ ಪರವಾಗಿ ಮೈತ್ರಿ ಅಭ್ಯರ್ಥಿ ಅಭ್ಯರ್ಥಿಯಾದ ವೈ ಎ ನಾರಾಯಣ ಸ್ವಾಮಿ ಅವರಿಗೆ ಮತ ಚಲಾಯಿಸಿದ್ದಕ್ಕೆ ಎಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.